ಹಾಯ್, ಏನ್ ಮಾತಾಡ್ಲಿ?
ಹೇಳು ಸಬ್ಸ್ಕ್ರೈಬರ್ಸ್ಗೆ ಏನಾದರೂ.
ಏನ್ ಹೇಳೋದಪ್ಪ?
ನಮ್ಗೆ ಖುಷಿ ಆಗ್ತದೆ. ನಾವ್ ಅನ್ಕೊಂಡ್ ಕಾರ್ಯ ನಮ್ಗೆ ನಮ್ಮ ಮ- ಮನೆ ದೇವರು ನಮ್ಗೆ ಸಕ್ಸಸ್ ಮಾಡವ್ರೆ. ನಾವ್ ಒಂದು ಗುರಿ ನಾವು ಮುಟ್ಟಿದೀವಿ.
ಕನಸಿನ ನಿಲಯ ನಾವು ಮನೆ ಕಟ್ಟಿರೋದು ತುಂಬಾ ಖುಷಿ ಆಯ್ತಾ ಇದೆ.
ನೋಡ್ಬೇಕಾದ್ರೂನು ನಮ್ಗೆ ಒಂಥರ ನಿಜ ಇದು ಕನ್ಸುನೆ, ಇವಾಗ ಇದು ನನ್ಸಾಗಿದೆ. ಸೀರಿಯಸ್ಲಿ ನಮ್ಗೆ ತುಂಬಾ ಖುಷಿ ಇದೆ. ನಮ್ಮ ಅಪ್ಪನ್ ಕನ್ಸಿನ ಮನೆ ಮೇಯ್ನ್ ಆಗಿ ಇದ್ರ ಹೆಸರೇ ಐತೆ ಕನ್ಸಿನ ಮನೆ ಅಂತ.
ಸಮರ್ಪಯಾಮಿ. ಅನೇಸ್ತರಣಾಂತಕಾರೇಶಂ ಸರ್ವದಾಭ್ಯೋದಕಂ ಯಾದಿಕಾಭಾಪಂಜ.
Welcome back darlings, ನೀವು ನೋಡ್ತಿದ್ದಾರೆ ನಿಮ್ಮ Royal Shetty official YouTube channel. Welcome back once again ನನ್ನ ಯೂಟ್ಯೂಬ್ ಚಾನಲ್ಗೆ. ಸೊ ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಆಲ್ರೆಡಿ ತಮಿಳಲ್ಲಿ ನೋಡಿರ್ತೀರ the journey of ಗೃಹ ಪ್ರವೇಶ ಪಾರ್ಟ್ ಒನ್. ಈ ವ್ಲಾಗ್ ಬಂದ್ಬಿಟ್ಟು ಒಂಥರ ಏನಂತಾರೆ, ಇದು ನಾರ್ಮಲ್ ವ್ಲಾಗ್ ಇರಲ್ಲ, ಇದು ಆ, ನಮ್ಮೂರಲ್ಲಿ ಗೃಹ ಪ್ರವೇಶ ಆಗ್ತಿದೆ ನಮ್ಮ ಮಾವನ ಮನೆಯದ್ದು. ಸೊ ಅದಕ್ಕೆ ನಾನು ಮತ್ತು ನಮ್ಮ ಮಾವ ಗೃಹ ಪ್ರವೇಶಕ್ಕೆ ಹೋಗ್ತಿದ್ದೀವಿ. ಅಂದರೆ ಅಲ್ಲಿ ಬೇರೆ ಮಾವ, ಇಲ್ಲಿ ಇವಾಗ ಇಲ್ಲಿರೋ ಮಾವ ಬೇರೆ. ಸೊ ನಾನು ನಮ್ಮ ಮಾವನ ಜೊತೆ ನಮ್ಮ ಏನಂತಾರೆ ಇನ್ನೊಬ್ಬರು ಮಾವ, ಅಂದರೆ ಕ್ಲೋಸೇನೆ, ಅವ್ರ ಮನೆ ಗೃಹ ಪ್ರವೇಶಕ್ಕೆ ನಾವು ಇವತ್ತು ನಮ್ಮ ಊರಿಗೆ ಹೋಗ್ತಿದ್ದೀನಿ. ಸಿಕ್ಕಾಪಟ್ಟೆ ತಿಂಗಳಾದಮೇಲೆ ಕ್ಲೋಸ್ ಟು ಒನ್ ಇಯರ್ ಆಗಿತ್ತು ನಾನು ಊರಿಗೆ ಹೋಗಿ. ಮತ್ತೆ ಗೃಹ ಪ್ರವೇಶಕ್ಕೆ ಆ, ನಾಳೆ ಗೃಹ ಪ್ರವೇಶ ಇರೋದು ಆ್ಯಕ್ಚುಲಿ, ಬಟ್ ಇವತ್ತು ನಾವು ಟ್ರಾವೆಲ್ ಮಾಡ್ತಿದ್ವಿ. ಇವತ್ತು ಸೊ ಇವತ್ತು ಹೋಗಿ ಅಲ್ಲಿ ಉಳ್ಕೊಂಡು ನಾಳೆ ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ವಾಪಸ್ ಬೆಂಗಳೂರಿಗೆ ಬರ್ತೀವಿ. ಈ ವ್ಲಾಗ್ ಸಿಕ್ಕಾಪಟ್ಟೆ ಫನ್ ಇರುತ್ತೆ ಗುರು, ಆ ಒಂಥರ ಅನ್ಲಿಮಿಟೆಡ್ ಫನ್ ಇರುತ್ತೆ. ಸೊ ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಂಬಿಡಿ, ಯಾರೂ ಸ್ಕಿಪ್ ಮಾಡದೆ ಕೊನೆ ಗಂಟ ನೋಡಿ. ಸೊ ಫುಲ್ ಮಜಾ ಇರುತ್ತೆ ಅಂತ ಹೇಳ್ತಾ ಪ್ಯಾಂಟ್ ಹಾಕತ್ತಾ ಇದ್ದೀನಿ ಒಂದು ನಿಮಿಷ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಒಂಥರ ಸಖತ್ತು ನನಗೂ, ಯಾಕಂದರೆ Family ಎಲ್ಲ ಒಂಥರ ತುಂಬ ವರ್ಷಗಳಾದಮೇಲೆ ಈ ಥರ ಒಂದು ಫಂಕ್ಷನ್ ಆಗ್ತಿರ್ಬೇಕಾದ್ರೆ ತುಂಬ ಗೆಟ್ ಟುಗೆದರ್ ಆಗ್ತಿರೋದು, ಮತ್ತೆ ಎಲ್ಲ ಸೇರ್ತಿರೋದಕ್ಕೆ ಒಂಥರ ಸಿಕ್ಕಾಪಟ್ಟೆ ನನಗಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು, ಒಂಥರ ಅಟ್ ಪೀಕ್ ಅಂತಾರಲ್ಲ, ಸೊ ಆ ಥರ ಒಂಥರ ಆ ಎಕ್ಸೈಟ್ಮೆಂಟ್ನ ಹೇಳ್ಕೊಳಕ್ಕಾಗಲ್ಲ. ಒಂಥರ ತುಂಬ ದಿನ ಆದಮೇಲೆ Family ಎಲ್ಲ ನೋಡ್ತಾರೆ ಮ್, ನೋಡ್ತೀವಿ. ಆ್ಯಂಡ್ ನಮ್ಮ ಕ್ಲೋಸ್ ಆಗಿರೋರನ್ನ ಮೀಟ್ ಮಾಡೋಕೆ ಹೋಗ್ತಿದ್ವಿ ಅಂತಲೇ ಅದೊಂದು ಮೀಟ್ ಮಾಡೋಕೆ ಹೋಗ್ತಿದ್ವಿ ಅಂತ ಅದೊಂದು ಪ್ಲ್ಯಾನ್ ಮಾಡ್ಕೊಂಡ್ರೆ ಅದೊಂಥರ ಅಲ್ವಾ, ಅದು ಒಂಥರ ಸಖತ್ತಾಗಿರುತ್ತೆ ಅಲ್ವಾ,
ಒಪ್ತೆ ಕಡೆ ಒಪ್ತೆ.
ಒಂಥರ ಚೆನ್ನಾಗಿರುತ್ತೆ. ಬಟ್ ಬನ್ನಿ ನನ್ನ ಜೊತೆ ವ್ಲಾಗಲ್ಲಿ ನೀವು ಬನ್ನಿ, ಕಂಪ್ಲೀಟ್ ಜರ್ನಿನ ನೋಡಿ. ಇದು ಪಾರ್ಟ್ ಒನ್ ಪಾರ್ಟ್ ಟು ಥರ ಬರುತ್ತೆ, ಒಂದೇ ಇದರಲ್ಲಿ ಮಾಡಲ್ಲ, ಯಾಕಂದರೆ ಸಖತ್ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ರೆಡಿ ಆಗಿಬಿಟ್ಟು ಜರ್ನಿನ ಕಂಟಿನ್ಯೂ ಮಾಡ್ತೀನಿ. Let's go darlings.
ಡಾರ್ಲಿಂಗ್ಸ್ ರೆಡಿ ಆಗಾಯಿತು. ಸೊ ಈಗ ನಮ್ಮ ಮಾವನ ಮನೆಗೆ ಹೋಗ್ಬಿಟ್ಟು ನಮ್ಮ ಮಾವನ್ನ ಎತ್ತಾಕೊಂಡು ಸೀದಾ ಹಂಗೆ ವ್ಲಾಗ್ನ ನಮ್ಮ ಮಾವನ ಮೇಲೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಸೊ ಈಗ let's go darlings. ಅದಕ್ಕಿಂತ ಮುಂಚೆ ನೀವ್ಯಾರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಹಾಕಿದ್ರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಗುದ್ರಿ ಹೇಳ್ತೀರಿ ಹಂಗೆ ನನ್ನ ನೋಟಿಫಿಕೇಷನ್ಸ್ ಎಲ್ಲ ಬರೋಕ್ಕೆ. ದಯವಿಟ್ಟು ನಿಮ್ಮ support it means a lot. ನಿಮ್ಮ ಸಪೋರ್ಟ್ ಇದ್ದರೆ ಸಿಕ್ಕಾಪಟ್ಟೆ ಮೋಟಿವೇಶನ್ ಆ್ಯಂಡ್ ಸಕ್ಸಸ್ ಸಿಗುತ್ತೆ.
ನನಗೆ ನೀವೇ ದೇವರು. ನಿಮ್ಮ ಆಶೀರ್ವಾದ ಒಂದಿದ್ರೆ ನಾನು ಯಾವತ್ತೂ ಚೆನ್ನಾಗಿರ್ತೀನಿ. ಆಯ್ತಪ್ಪ.
ಆ್ಯಂಡ್ ನನಗೆ ಈ ಥರ ಡಿಫ್ ಡಿಫ್ರೆಂಟ್ ವ್ಲಾಗ್ಸ್ ಮಾಡೋಕ್ಕೆ. So let's go darlings. Sonu ಎಲ್ಲಿ ನಮ್ಮ ಸೋನು? ಯಾರು ಮಾತಾಡು, ಹಾಯ್ ಏನು ಹೇಳು ಸಬ್ಸ್ಕ್ರೈಬರ್ಸ್ಗೆ ಏನಾದರೂ.
ಹಾಯ್, ಏನ್ ಮಾತಾಡ್ಲಿ? ಏನು ಇಲ್ವಲ್ಲ ಮಾತಾಡಕ್ಕೆ. ಏನೇ ಹೇಳೋದಪ್ಪ, ಇವತ್ತು ಊರ್ಗ್ ಹೋಯ್ತವನೆ, ಹೋಗ್ಬಿಟ್ಟು ಚೆನ್ನಾಗಿ ಬಾ, ಹೋಗು, ಬಾಯ್ ಬಾಯ್.
ಈ ಇಲ್ಲಿರೋದು ಕ್ಯಾಮ್ರಾ ಅಲ್ಲಿ ಯಾಕೆ ಮಾಡ್ತಿದ್ಯಾ?
ಬರಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮಾಮ ಊರಿಗೆ ಹೋಗ್ತಾ ಇದ್ದಾನೆ ಗೃಹಪ್ರವೇಶಕ್ಕೆ. ಅಲ್ಲಿ ಚೆನ್ನಾಗಿ ಊಟ ಮಾಡಿ ಅಲ್ಲಿ ನೈಟ್ ಇದ್ದು ರಿಟರ್ನ್ ನಾಳೆ ಬೆಳಗ್ಗೆ ಬರ್ತಾನೆ.
ಊ ಬರೀ ಊಟ ಮಾಡಕ್ಕೆ ಹೋಗ್ತಿದ್ದೀನಿ ಅಂತ ಅನ್ಕೊಬಿಟ್ಟು
ಅವಾಗ ನೋಡೋಣ. ಹೌದು ಗೈಸ್, ಹೌದು ಗೈಸ್,
ಏಯ್ ಮಾನ ಮರ್ಯಾದೆ ತೆಗಿತೀಯಾ ವಿಡಿಯೋ?
ಹೌದು. ನಿನ್ನ ಮಾನ ಮರ್ಯಾದೆ ತೆಗಿಬೇಕು ಗಾಯ್ಸ್, ಇಲ್ಲ ಅಂದ್ರೆ ಇವನ್ದು ಮಾನ ಮರ್ಯಾದೆ ಎಲ್ಲ ಕಲ್ಕೋಬೇಕು ಅಲ್ವಾ ಗಾಯ್ಸ್?
ಏನು ಮಾತಾಡ್ ಏನು ಮಾತಾಡ್ತಾಳೆ ಅವಳಿಗೆ ಗೊತ್ತಿಲ್ಲ.
ಹೌದು, ನನ್ಗೇನು ಮಾತಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಅದ್ರಲ್ಲಿ ಏನು ಮಾಡ್ತಿದ್ದೆ ಅಲ್ಲಿ ಮಾತಾಡೀಗ.
ಸೊ ಇದು ಬಿಡಿ, ಇದು ಜಾಸ್ತಿ ಮಾತಾಡುತ್ತೆ. ಸೊ ಡೈರೆಕ್ಟಾಗಿ ನಿಮಗೆ ಎಲ್ಲಾದರೂ ರಾಮನಗರದಲ್ಲ ಬಿಡ್ದಿಲ್ಲ ಬ್ರೇಕಲ್ಲಿ ಸಿಗ್ತೀನಿ ಬನ್ನಿ. ಗುರು ಏನು ಗುರು ಇದು, ಮಳೆ ಬಂದ್ಬಿಟ್ಟೈತೆ, ಹೆವಿ ಮಳೆ ಬಂದ್ಬಿಟ್ಟೈತೆ ಗುರು ನೋಡಿ.
ಯಾರು ಇವರೆಲ್ಲ?
ಊಟ
ಆ ಮಾಡೋಣ ಮಾಡೋಣ ಮಾಡೋಣ. ಊಟ ಊಟ ಮೇಡಮ್, ಊಟ.
ತುಕಾಲಿ ನಿಂತ್ಕೊಳ್ಳಿ ಅಲ್ಲಿ. ನಾನು ಮಾತಾಡ್ತಾ ಇದ್ದೀನಿ, ಮಾತಾಡ್ಬೇಕಾದ್ರೆ ಡಿಸ್ರೆಸ್ಪೆಕ್ಟ್ ಮಾಡಬಾರ್ದು, ನಿಂತ್ಕೊಳ್ಳಿ ಅಲ್ಲಿ.
ಊಟ ಮಾಡೋಣ.
ಸೊ.
ಗಣೇಶ ಮಾವ ಮತ್ತೆ ನಮ್ಮ ಮಗ ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡೋಣ. ಮಾಮ, ಮನೆ ಕಟ್ಸಿರೋದು ಎಷ್ಟು ಖುಷಿ ಆಗ್ತೈತೆ?
ತುಂಬಾ ಖುಷಿ ಆಗಿದೆ.
ತುಂಬಾ ಖುಷಿ ಆಗ್ತಿದೆ.
ಹ್ಮ್ ಹೇಳಿ ಏನಾದ್ರು.
ಅಲ್ಲ, ತುಂಬಾ ನಮ್ಗೆ ಖುಷಿ ಆಗ್ತಿದೆ. ನಾವ್ ಅನ್ಕೊಂಡ್ ಕಾರ್ಯ ನಮ್ಗೆ ನಮ್ಮ ಮ- ಮನೆ ದೇವರು ನಮ್ಗೆ ಸಕ್ಸಸ್ ಮಾಡವ್ರೆ.
ಹ್ಮ್ ಹ್ಮ್
ನಾವ್ ಒಂದು ಗುರಿ ನಾವು ಮುಟ್ಟಿದೀವಿ. ನನ್ನ ಗುರಿ ಇದ್ದಿದ್ದೇನು, ಮನೆ ಕಟ್ಬೇಕು ಅನ್ನೋದು ಒಂದು ಆಸೆ ಇತ್ತು.
ಹ್ಮ್
ಆ ಆಸೆ ಆ ನಮ್ಮ ಮನೆ ದೇವರು ನನ್ನ ಆ ಮಟ್ಟಕ್ಕೆ ನಿಲ್ಸವನ್ ಇವತ್ತು.
ಹ್ಮ್
ಆ- ಆ ಮಟ್ಟ ನನಗೆ ಒಂದು ಹಂತ ಜಾಸ್ತಿ ಹಚ್ತಾವ ನನ್ಗೆ.
ಹ್ಮ್
ಅದೇ ರೀತಿ ಸೌಖ್ಯವಾಗಿ ನಮ್ಮ ಮನೆಗೆ ಪ್ರವೇಶನ ಮಾಡಿ ನಮ್ಗೆ ಒಳ್ಳೆ ಒಂದು ಇದನ್ನ ಶುಭ ಸೂಚನೆ ಕೊಟ್ಟವ.
ಹ್ಮ್ ಏ ಆಂಟಿ ಏನ್ ಮಾತಾಡ್ತಾರೆ ಕಣ?
ಆಮೇಲೆ
ಇವ- ಇವಾಗೆಲ್ಲ ಒಳ್ಳೇದಾಗೈತೆ ತುಂಬಾ ಚೆನ್ನಾಗಿ. ನಮ್ಗೆ ಮನೆ ಕಟ್ಬೇಕಂತ ಆಸೆ ಇತ್ತು, ಮನೆ ಕಟ್ತು. ಇನ್ನ ನನ್ ಮಗಳು ಮದುವೆ ಮಾಡ್ಬೇಕಂತ ಆಸೆ ಐತೆ, ನನ್ ಮಗಳು ಮದುವೆ ಮಾಡ್ಬೇಕು ಅಷ್ಟೇನೆ.
ಆಮೇಲೆ ನನ್ನ ನಾವು ನನ್ನ ನಮ್ಮ ಮಗಳ ಆಸೆ ಅಂತೆ, ಅವಳು ಒಂದು ಆಸೆ ಪಟ್ಲು, ನಮ್ಮ ಮನೆಗೆ ನಾವು ಕನಸಿನ ಅಂತ ಮನೆ ಕಟ್ಕೋಬೇಕಪ್ಪ, ನಾವು ಗುರಿ ಮು- ಮುಟ್ಬೇಕು ಅಂತ ಅಂದವಳು.
ಹ್ಮ್.
ಅದೇ ರೀತಿ ಅವಳು ಅನ್ಕೊಂಡಂಗೆ ನಾನು ಕನಸಿನ ಕಟ್ಬೇಕು ಅಂತಾನೆ ಆಸೆ ಪಟ್ಟೆ. ಅವಳು ಅದನ್ನೇ ಹೆಸರನ್ನ ಇಕ್ಕಿದೀನಿ ಆ ಮನೆಗೆ,
ಹ್ಮ್
ಅವ್ರ ಆಸೆ ಪಟ್ಟಂಗೆ ಆಯ್ತು.
ಕನಸು ನಿಲಯ ಅಂತಾನೆ. ಅವ್ರ ಆಸೆ ಪಟ್ಟಂಗೆ ಇಕ್ಕಿದೀವಿ.
ತುಂಬಾ ಖುಷಿ ಆಯ್ತಾ ಇದೆ.
ಹ್ಮ್
ಹ್ಮ್ ಕನಸಿನ ನಿಲಯ ನಾವು ಮನೆ ಕಟ್ಟಿರೋದು ತುಂಬಾ ಖುಷಿ ಆಯ್ತಾ ಇದೆ.
ಹ್ಮ್ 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 ಇದು ಒಂಥರ ಮಾಮ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮನೆ ಕಟ್ಟಿರೋದು, ಹೆಂಗ್ ಹೆಂಗ್ ಅನ್ನಿಸ್ತೈತೆ?
ಹೌದು ಹೌದು, ತುಂಬಾ ಖುಷಿ ಆಯ್ತಾ ಇದೆ.
ಹ್ಮ್ ಹ್ಮ್
ಕಷ್ಟಪಟ್ರು, ಕಷ್ಟಪಟ್ಟು ಏನೋ ಒಂದು ಮನೆ ಮಾಡ್ಕೋಬೇಕು ಅಂತ ಕಷ್ಟ ಬಿದ್ದು ಕಟ್ಟವ್ರೆ. ನಮ್ಗೆ ಇದು ಕನಸಿನ ನಿಲಯ, ಮಾದಪ್ಪನ ಕೃಪೆ.
ಹ್ಮ್ ಈಗ ಈ ಮನೆ ಓನರ್ ಸಿಕ್ಕಿದ್ದಾರೆ, ಓನರ್ನ ಮಾತಾಡ್ಸೋಣ. ಓನರ್ ಮೇಡಮ್, ಏನಂತೀರಾ ಮನೆ ಕಟ್ಟಿರೋದ್ ಬಗ್ಗೆ?
ಹೇಳಿ ಸರ್. ತುಂಬಾ ಖುಷಿ ಇದೆ. ನಮ್ ಪೇರೆಂಟ್ಸು ಆ ಏನೋ ನಾವ್ ಅನ್ಕೊಂಡಂಗೆನೆ, ನಾವ್ ಅನ್ಕೊಂಡೇ ಇರ್ಲಿಲ್ಲ ಸೀರಿಯಸ್ಲಿ ಈ ತರ ಎಲ್ಲ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ತುಂಬಾನೇ ಖುಷಿ ಇದೆ. ಒಂದೊಂದ್ ನೋಡ್ಬೇಕಾದ್ರುನು ನಮ್ಗೆ ಒಂಥರ ನಿಜ ಇದು ಕನ್ಸುನೆ, ಇವಾಗ ಇದು ನನ್ಸಾಗಿದೆ. ಸೀರಿಯಸ್ಲಿ ನಮ್ಗೆ ತುಂಬಾ ಖುಷಿ ಇದೆ. ನಮ್ ಪೇರೆಂಟ್ಸು ನಮ್ ಕನ್ಸನ್ನ ನನ್ಸ್ ಮಾಡಿದ್ದಾರೆ. Seriously thank you so much.
ಚೆನ್ನಾಗಿದೆ ಎಲ್ಲ, ಖುಷಿ ಆಯ್ತು.
ಆಮೇಲೆ
ರಾತ್ರಿ ಎಲ್ಲ ಊಟ ಮಾಡಕ್ ನಡೀರಿ.
ನಂಗೆ ತುಂಬಾ ಖುಷಿ ಇದೆ, ಯಾಕಂತಂದ್ರೆ ಇದ್ ನಮ್ಮ ಅಪ್ಪನ್ ಕನ್ಸಿನ ಮನೆ. ಮೇಯ್ನ್ ಆಗಿ ಇದ್ರ ಹೆಸರೇ ಐತೆ ಕನ್ಸಿನ ಮನೆ ಅಂತ. ಸೊ ನಾನ್ ಇದ್ರ ಬಗ್ಗೆ ಒಂದ್ ಕವನ ಬರ್ದಿದ್ದೆ, ನಾ ಕಂಡ ಕನಸು ನಿಲಯ ಅಂತ. ಬಟ್ ಇವತ್ತು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ, ಮೂರ್ ಜನ ಹೆಣ್ಮಕ್ಳಾಗಿದ್ರು ಕೂಡ ಇವತ್ತಿನ ದಿನ ಅಷ್ಟು ಒಂದು ಈ ಮಟ್ಟದಲ್ಲಿ ಮನೆನ ಕಟ್ಟಿದ್ದಾರೆ ಅಂತಂದ್ರೆ ನಾ ಕಂಡ ಕನಸು ನಿಲಯವನ್ನ ಮೀರ್ಸಿದ ನಿಲಯನೇ ಈ ನಿಲಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚಪ್ಪಾಳೆ ಹೊಡೀರಮ್ಮ ಏನ್ರಮ್ಮ. ಸಾಕು, ಸಾಕು.
ನಮ್ಮ ಮಾವ ಮನೆ ಕಟ್ಟಿರೋದು ತುಂಬಾ ಚೆನ್ನಾಗೈತೆ. ಈ ಮನೆ ಹೆಸರು ಬಂದು ಕನಸು ನಿಲಯ.
ಹ್ಮ್
ಅಷ್ಟೇ ಕಷ್ಟಪಟ್ ಕಟ್ಟವ್ರೆ, ಅವ್ರಿಗೆ ತುಮ್ ಮುಂದೆ ದೇವ್ರು ಒಳ್ಳೇದ್.
ಹ್ಮ್ ನಿಮ್ಗೆ?
ಹ್ಮ್ ತುಂಬಾ ಖುಷಿ ಆಗೈತೆ.
ಹ್ಮ್
ಆ ನಮ್ಮ ಮನೇಲಿ ಕೂಡ ಈ ರೀತಿ ಕಟ್ ಕಟ್ತದೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಅಂತಂದ್ರೆ ದುಡ್ಡು ಸ್ವಲ್ಪ ಪ್ರಾಬ್ಲಮ್ ಖಂಡಿತ ಐತೆ. ಆ ಮತ್ತೆ ಮಾದೇಶ್ವರ ಕರ್ಸ್ತಾರೆ ಬರುವ ವರ್ಷ, ಆದ್ರೆ ಹುಲಿ ವಾಹನ ಕರ್ಸಿರೋದು ಫಸ್ಟ್ ಟೈಮ್ ಇದೇ ಸಲಿ. ಆ ತುಂಬಾನೇ ಖುಷಿ ಐತೆ. ಅಷ್ಟೇ, ಧನ್ಯವಾದಗಳು.
ಡಾರ್ಲಿಂಗ್ಸ್, ನೋಡಿದ್ರಲ್ಲ ನಮ್ಮ Family ಅವರು ಯಾವ ತರ ಒಂದು ಎಮೋಷನ ಎಮೋಷನಲ್ ಆಗಿ ಯಾವ ತರ ಮಾತಾಡಿದ್ರು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕನ್ಸಿರುತ್ತೆ ಮನೆ ಕಟ್ಬೇಕು ಅಂತ. ಇವತ್ತು ಅವ್ರ ಕನ್ಸು ನನ್ಸಾಗಿದೆ. ನಿಮ್ಗೂ ನಮ್ಗೂ ಎಲ್ರಿಗೂ ಟೈಮ್ ಬಂದೇ ಬರುತ್ತೆ ಕಾರಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ಇಷ್ಟೊಂದು ಲಕ್ಷಾಂತರ ರೂಪಾಯಿ ಮನೆ ಕಟ್ಬಿಟ್ಟು ಬಾಳೆ ಎಲೆ ಹಾಕಿ ಅಂದ್ರೆ ಇಸ್ತ್ರಿ ಎಲೆ ಹಾಕವ್ರೆ. ಏನ್ ಸರ್ ಇದು ಕತೆ?
ಬನ್ನಿ ಬಾಪು, ಏನಂತೀರಾ?
ಸಾರಿ ಸಾರಿ ಸಾರಿ.
ಹೇಳಿ, ಪರವಾಗಿಲ್ಲ. ಹೆಂಗೈತೆ ಎಲೆ? ಹೇಳಣ್ಣ. ಅಣ್ಣ ಪರವಾಗಿಲ್ಲ. ಅಕ್ಕ ಹೇಳಕ್ಕ.
ಏ ಎಲೆ ಸೂಪರ್ ಆಗೈತೆ.
ಹಾ ಬನ್ನಿ ಬನ್ನಿ, ಇಲ್ಲ ಅಕ್ಕ ಮಾತಾಡ್ತವ್ರೆ. ಮತ್ತೆ ಇನ್ನ ಇನ್ನ ಎಕ್ಸ್ಪೆಕ್ಟೇಷನ್ ಏನೈತೆ?
ಗ್ಲಾಸ್ ಚೆನ್ನಾಗೈತೆ, ನೀವು
ಉಪ್ಪು ಪಾಯಸ ಎಲ್ಲ ಇ- ಇನ್ನು ಹಾಕೇ ಇಲ್ಲ, ಅಷ್ಟ್ ಬೇಗ ಸೂಪರ್ ಆಗೈತೆ ಅಂತವ್ರೆ, ಸುಳ್ಳು ಹೇಳ್ತವ್ರೆ.
ಸೂಪರ್ ಆಗೈತೆ. ಇಲ್ಲ, ನಾವು ಫಸ್ಟ್ ಎಲೆ ಚೆನ್ನಾಗೈತೆ ಹೋಗ. ಎಲೆ ಎಲೆ ಹೆಂಗದೆ?
ನೀರು
ಅದು ಹಂಗೆ ಇದೆ. ಕಂಪ್ನಿ ನೀರು ಕಂಪ್ನಿ ಹಂಗೆ ಇದೆ.
ಆ.
ಹ್ಮ್ ಎಲೆ ಎಲ್ಲ ಹರ್ದೋಗೈತೆ.
ಎಲೆ ಎಲ್ಲ ಅರ್ಧ ಆಗೈತೆ.
ಹೇಳಿ, ನೀವ್ ನೀವ್ ಏನ್ ಎಕ್ಸ್ಪೆಕ್ಟೇಷನ್ ಬಂದಿದ್ರಿ?
ಏ- ಏನ್ ಎಲೆ ಹರ್ದೋಗದೆ ಸರಿಯಾಗಿ ಎಲೆ ಕೊಡ.
ನಾವು ಹಾಲಪ್ಪನ ದರ್ಶನ ಮಾಡೋಣ ಅಂತ ಬಂದಿದ್ದು ಅಷ್ಟೇ.
ಹಾ ಏನ
ಇಡ್ಕೋ ವಾಂಗಿ. ಏಯ್ ಕೇಳ, ವಾಂಗಿ ಬಾತ್ ಕೇಸರಿ ಬಾತ್ भेंडी कूट कर ऐसी तरकारी बाई लग्नाला जाऊचा झाला ಶ್ರೀರಾಮ ಜಾನಕಿ ಸೀತಾ ಸುಂದರಿ ಸೈವರ್ಣ ಪಾವುತ ಚಲ.
ಹೇಳಿ. ಓ
ಇಟ್ಕೊಳ್ರು.
ಏ ನಮ್ ಸಿಂಗರ್ ಒಬ್ರು ಅವ್ರೆ, ಸರಿಗಮಪ ಕರ್ಸ್ಬೇಕು ಅವ್ರನ್ನ. ಅವ್ರು ಯಾರೋ ಇಲ್ಲೇ ಅವ್ರೆ ಒಡ್ಡಳ್ಳಿಲಿ. ಎಲ್ರಿಗೂ ರೇಗ್ಸಿದಾಯ್ತು ಊಟಕ್ಕೆ. ಇವಾಗ ನಾವೇ ಊಟಕ್ಕೆ ಕೊಟ್ಟಿದ್ದೀವಿ. ಸೊ ಈಗ ಎಲೆ ಬಂತು. ಎಲೆ ಆದ್ಮೇಲೆ ಏನ್ ಬರುತ್ತೆ?
ನೋಡಿ ಗಾಯ್ಸ್, ಬಾಳೆದೆಲೆ ಬದಲು ಇಸ್ರಿ ಎಲೆ ಹಾಕೋರೆ. ಇದು ತುಂಬಾ ಮೋಸ, ದುಃಖದ ಸಂಗತಿ ಇದು.
ಆ ಬಾಳೆ ಎಲೆ ಬದಲು ಇಸ್ರು ಎಲೆ ಹಾಕೋರೆ. ಅಲ್ಲಿ ಅಷ್ಟು ಕೋಟಿ ಕೋಟಿ ಖರ್ಚು ಮಾಡ್ಬಿಟ್ಟು ಮನೆ ಕಟ್ಟಿಸ್ಬಿಟ್ಟು ಇದು ಯಾವ ನ್ಯಾಯ ಗುರು?
ಇದು ತುಂಬಾ ದುಃಖದ ಸಂಗತಿ ಇದು.
ತುಂಬಾ ದುಃಖ. ಹಾ
ತುಂಬಾ ಬೇಜಾರಾಗ್ತಿದೆ. ಅಲ್ಲಿ ನಮ್ಮ ಮನೆ ಓನರು ದೊಡ್ಡವರು ಏನು ರೆಸ್ಪಾನ್ಸೇ ಕೊಡ್ತಾ ಇಲ್ಲ,
ಅಲ್ಲಿ ನೋಡಿ, ಓನರ್ ಅಲ್ಲೇ ಕೂತವ್ರೆ.
ಏನು ರೆಸ್ಪಾನ್ಸೇ ಕೊಡ್ತಾ ಇಲ್ಲ.
ಓನರ್ ಕೂಡ ಏನೇ ಅಂತಿಲ್ಲ. ಹಾ ನಾವೇನ್ ಮಾಡೋದು, ಏನ್ ಮಾಡೋದು ನಾವ್ ಈ ತರ ಬಿಟ್ರೆ? Owner, what is this?
ಬಾಳೆದೆಲೆ ಯಾಕೆಂದ್ರೆ ಇಸ್ರಿ ಎಲೆ ಹಾಕಿದ್ದೀರಾ,
ಹಾ ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬರೀ ಅನ್ರೆಸ್ಪೆಕ್ಟು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಪರವಾಗಿಲ್ಲ.
ನೋಡಿ ಗಾಯ್ಸ್, ಅಮೃತ ಅಂತ ಹೆಸರು.
ಅಮೃತ, ಹಾ ನಮ್ಗೆ ಅಮೃತ ನೀರ್ ಕೊಟ್ಟಿದ್ರೆ ಯಾಕೆ ಅಮೃತ ಕೊಡ್ಬೇಕಾಯ್ತು?
ಕುಡ್ದು ನೋಡೋದ ಅಮೃತ ಹೆಂಗಿರುತ್ತೆ ಅಂತ.
ಅಮೃತ ನೀರ್ ಕೊಟ್ಟಿದ್ರೆ ಏನ್ ಪ್ರಯೋಜನ?
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಏ ಏನ್ರಿ ಓನರ್, ಅಮೃತ ಕೊಡೋ ಬದಲು ಅಮೃತ ನೀರ್ ಸಾರಿ ಅಮೃತ ನೀರ್ ಕೊಟ್ಟಿದ್ದೀರಾ? ನೋಡೋಣ, ಇವಾಗ ನೀರ್ ಬಂದೈತೆ, ಕೈ ತೊಳ್ಕೊಳ್ಳೋಣ ಒಂದ್ ನಿಮಿಷ. ಕೈ ತೊಳ್ಕೊಳ್ಳೋಣ.
ನೋಡಿ ಗಾಯ್ಸ್, ಒಬ್ಬೊಬ್ಬರೇ ಬಿಟ್ಟು ಬಾಳೆಹಣ್ಣು ತಿಂತವ್ರೆ. ಅಣ್ಣ ನೋಡ್ದಲ್ಲ ಆ ಥರ ತುಂಬಾ ಮೋಸ ಕಾರಣ, ತುಂಬಾ ಮೋಸ ಕಾರಣ.
ಗಟ್ಟಿಯಾಗೈತೆ, ತಲೆ ಕೆಡ್ಸ್ಕೊಬೇಡ. ಹೋಗಲ್ಲ ಅಣ್ಣ, ನೋಡಿ ಹೋಗಲ್ಲ, ಗಟ್ಟಿಯಾಗೈತೆ.
ಬೇಡ ಬೇಡ ಬೇಡ, ನಾನು ಪಾಯಸ ತಿನ್ನಲ್ಲ, ಅದಕ್ಕೋಸ್ಕರ ಪಾಯಸ ಹಾಕ್ಸ್ಕೊಂಡಿಲ್ಲ. ನಮ್ ಬ್ರೋ ಹಾಕ್ಸ್ಕೊಂಡವ್ರೆ. ತಿನ್ನಿ ತಿನ್ನಿ ತಿನ್ನಿ.
ನೋಡಿ ಗಾಯ್ಸ್, ಬಾದಾಮಿ ಹಾಕೋರು ನಂಗೆ.
ಗೃಹಪ್ರವೇಶದ ಊಟ ಹೆಂಗೈತ್ರಿ? ಹೆಂಗೈತೆ ಗೃಹಪ್ರವೇಶದ ಊಟ?
No comments, no comments.
ಗೃಹಪ್ರವೇಶದ ಊಟ ಹೆಂಗಿದೆ?
ಹೆಂಗಿತ್ತಪ್ಪ ಊಟ?
ಸಾಕತ್ತಾಗಿತ್ತು. ನೀವು ಬನ್ನಿ, ಊಟ ಮಾಡಿ. ನಾಳೆ ಐತೆ ಗುರುಪ್ರವೇಶ.
ಎಲ್ಲ ಬೆಂಗಳೂರಿಂದ ಬಂದ್ಬಿಡಿ, ಎಲ್ಲೆಲ್ಲಿಂದ ಇದ್ದೀರಾ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಬಂದ್ಬಿಡಿ. ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಬಂದ್ಬಿಡಿ, ಊಟ ಮಾಡ್ಬ ಊಟ ಮಾಡ್ಕೊಂಡು ಹೋಗ್ಬೇಕಂತೆ. ನಮ್ಮ ಮನೆ ಎಲ್ಲ jolly jolly jolly.
ಜಾಲಿಯಾಗಿ ಹೊಂಟೋಗಿ ಮನೆಗೆ ಊಟ
Take care, love you all, tata, bye bye, good night. ಹೇಳ್ಬಿಡು ಗುಡ್ ನೈಟ್ ಅಂತ.
Good night.
ಪ್ರಜಾವಾನ್ ಪಶುಮಾನ್ ಭವತಿ ಯಾ ವೇಹುಂ ವೇದಃ ಯೋಪಾಂ ಆಯತನಂ ಭೇದಃ ಆಯತನಭಾನ್ ಭವತಿ. ಮಹಾಗಣಾಧಿಪತಿಯೇ ನಮೋ ನಮಃ. ಯೋ ಮಂತ್ರಾಕ್ಷತಂ ಸಮರ್ಪಯಾಮಿ. ಅನೇಸ್ತರಣಾಂತಕಾರೇಶಂ ಸರ್ವದಾಭ್ಯೋದಕಂ ಯಾದಿಕಾಭಾಪಂ ಜನ್ಮಾಂತರಂ ಸಮರ್ಪಯಾಮಿ. ಎಲ್ಲರೂ ವರ್ಷ ಹಾಕ್ಬಿಡಿ.
ನೋಡಿ ಮನೆ ಫುಲ್ ಹಿಂಗೆ ರೈಟ್ ಕಟ್ಸೋರು ಇವ್ರು. ಓಕೆನಾ? ಇಲ್ಲಿ ನೋಡಿ, ಇಲ್ಲಿ ಈ ತರ ಸೇಮ್ ಒಂಥರ ನಮ್ಮ ದೊಡ್ಡಮ್ಮನ ಮನೆ ಇದ್ದಂಗೆ ಐತೆ. ಮೇಲ್ಗಡೆ ಸೋಲಾರು ಎಲ್ಲ ಒಂಥರ ಸಾಕಾಗಿದೆ ಗುರು. ಒಂಥರ ಲೊಕೇಶನ್ಗೆ ಒಂಥರ ಏಳ್ ಮಾಡಿಸ್ದಂಗಿದೆ ನೋಡಿ. ಆರಾಮಾಗಿ ಫುಲ್ ಎಲ್ಲಾ ಕಡೆ ಗ್ರೀನರಿ. ನಾವು ಬೆಂಗಳೂರಲ್ಲಿ ಈ ತರ ಗ್ರೀನರಿ ಹುಡ್ಕಿದ್ರು ಸಿಗಲ್ಲ, ಇಲ್ಲಿ ಆರಾಮಾಗಿ ಗ್ರೀನರಿ. ಸೊ ಬನ್ನಿ, ನಿಮ್ಗೆ ಕಂಪ್ಲೀಟ್ ಆಗಿ ಟೂರ್ ತೋರಿಸ್ತೀನಿ. ಬನ್ನಿ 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 ಬನ್ನಿ. ಸೊ ಟೆರೆಸ್ ಟೆರೆಸ್ ನೋಡ್ತಿದ್ದೀರಾ ನೀವೆಲ್ಲ? ನೋಡಿ, ಟೆರೆಸ್ ಅಲ್ಲಿ ಒಂದು ರೂಮ್ ಇಕ್ಕವ್ರೆ. ಸುಮ್ಮನೆ ನಾರ್ಮಲ್ ಆಗಿ ಯಾರಾದ್ರೂ ಗೆಸ್ಟ್ ಬಂದ್ರೆ ಇಟ್ಕೊಳಕ್ಕೆ ರೂಮ್ ಇಕ್ಕವ್ರೆ. ಸೊ ಟೆರೆಸ್ ಒಂದು ಸಿಕ್ಕಾಪಟ್ಟೆ ದೊಡ್ಡದಾಗೈತೆ ಗುರು. ನೀವೇ ನೋಡ್ತಿದ್ದೀರಲ್ಲ, ಫುಲ್ ಎಲ್ಲ ಸುತ್ತಮುತ್ತ ನೋಡಿದ್ರು ಬರೀ ಗ್ರೀನರಿನೇ ಒಂಥರ. ನೋಡಿ ಏನ್ ಸಾಕಾಗೈತೆ ಗಾಯ್ಸ್. ಈಗ ಕೆಳಗಡೆ ಹೋಗೋಣ. ಕೆಳಗಡೆ ಕಂಪ್ಲೀಟ್ ಆಗಿ ತೋರಿಸ್ತಾರೆ ನಮ್ ಕ್ಯಾಮ್ರಾಮ್ಯಾನ್. ಬರ್ರಿ ಬರ್ರಿ ಕ್ಯಾಮ್ರಾಮ್ಯಾನ್, ನಡ್ರಿ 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 ನಡ್ರಿ, ಆರಾಮಾಗಿ ನಡಿ. ಸೀದಾ ಇವಾಗ ಹಾಲ್ಗೆ ಸ್ವಾಗತ ಎಲ್ರಿಗೂ. ಸೊ ಹಾಲಲ್ಲಿ ದೇವ್ರು ಕೊಂಡ್ಸವ್ರೆ. ಸೊ ನೋಡಿ, ಎರಡ್ ಕಡೆ ದೇವ್ರು ಕೊಂಡ್ಸವ್ರೆ. ಸೊ ಇಲ್ಲಿ ವಾಶ್ರೂಮು ಇರಿ ನೋಡಿ, ವಾಶ್ರೂಮು, ವೆಸ್ಟರ್ನ್ ಟಾಯ್ಲೆಟ್. ಏ ಸುಮ್ನಿರ್ರಿ, ನಮ್ ವ್ಯೂವರ್ಸ್ ಎಲ್ಲರಿಗೂ ಗೊತ್ತಾಗ್ಬಾರ್ದಾ? ಹಿಂಗೊಂದು ಹಂಗೆ ತಿರುಗ್ಸಿದ್ರೆ ಹಂಗೆ ಲೆಫ್ಟ್ ಅಲ್ಲಿ ಒಂದು ರೂಮು, ಲೆಫ್ಟ್ ಅಲ್ಲಿ ಎಲ್ಲ ಬಾಯಿನಲ್ಲಿ ಹಾಕ್ತಾರೆ. ದೇವ್ಕೊಂಡು ಬರೋಣ.
ಅಲ್ಲಲ್ಲಲ್ಲಲ್ಲಲ್ಲ.
ನೋಡಿ, ಹಂಗೆ ಟರ್ನ್ ಆಗ್ತಿದ್ರೆ ಮತ್ತೆ ಇಲ್ಲಿ ದೇವ್ರ ಮನೆ. ಕೈ ಮುಕ್ಕೊಳ್ಳಿ ಎಲ್ಲರೂ, ಕೈ ಮುಕ್ಕೊಳ್ಳಿ. ಮತ್ತೆ ಅದ್ರ ಪಕ್ಕ ಮತ್ತೆ ಇನ್ನೊಂದು ರೂಮು. ಸೊ ಹಂಗೆ ಲೆಫ್ಟ್ ಅಲ್ಲಿ ಹಂಗೆ ಇದು ಅಡಿಗೆ ಮನೆ. ಸೊ ಅಡಿಗೆ ಮನೆ ನೋಡಿ ಎಷ್ಟು ದೊಡ್ಡದಾಗೈತೆ ಕಂಪ್ಲೀಟ್ ಆಗಿ. ಅಲ್ಲೊಂದು ವಾರ್ಡ್ರೋಬ್ ಇದೆ. ಸೊ this is ನಮ್ಮ ಮಾವನ ಮನೆ. ಹೋಪ್ ಎಲ್ರಿಗೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಡಾರ್ಲಿಂಗ್ಸ್, ಹೋಪ್ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆಗದೆ ಹೆಂಗಿರುತ್ತೆ ಒಬ್ರು, ಇಷ್ಟು ಫನ್ ಇರುತ್ತಲ್ವಾ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಆದಷ್ಟು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ ಡಿಫ್ ಡಿಫ್ರೆಂಟ್ ವ್ಲಾಗ್ಸ್ ಮಾಡ್ತಾನೆ ಇರ್ತೀನಿ, ನಿಮ್ಮನ್ನ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಓಟ್ ಬತ್ತೀಯಾ? ಟಾಟಾ.
ಅಲ್ಲಿವರೆಗೂ love you all, take care, bye bye.